Hi friends, good morning ಎಲ್ಲರಿಗೂ. Welcome to Bhuvis vlog. ಈ ದಿನ ನಾನು ನಿಮ್ಗೆಲ್ಲರಿಗೂ ಯೂಸ್ ಆಗುವಂತಹ ಒಂದೊಳ್ಳೆ tips ಜೊತೆಗೆ ಬಂದಿದ್ದೀನಿ. ಸೊ ಆ tips ಏನು ಅಂತ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮೊದಲು ಈಗ ತಾನೇ ನಾನು ಬ್ರೇಕ್ಫಾಸ್ಟ್ನ ಮುಗಿಸಿದ್ದಾಯಿತು. ಇನ್ನು ನನ್ನ ಹಸ್ಬೆಂಡ್ಗೆ ನಾನು ಟೀನ ಪ್ರಿಪೇರ್ ಮಾಡಿ ಕೊಟ್ಬಿಟ್ಟು ಆಮೇಲೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ನಿಮ್ಮೆಲ್ಲರಿಗೂ ಇವತ್ತು ಒಂದು ಯೂಸ್ಫುಲ್ tips ನ ಹೇಳ್ತೀನಿ ಅಂತ ಹೇಳಿದ್ನಲ್ವಾ, ಅದು ಇದೇನೆ. ಈಗ ನಿಮ್ಮ ಮನೆಯಲ್ಲಿ ಒಂದಿಷ್ಟು ಪಿಲ್ಲೋ ಕವರ್ಸ್ಗಳಿರುತ್ತೆ ಅಲ್ವಾ, ಆದರೆ ಪಿಲ್ಲೋ ಇರಲ್ಲ. ಆ ಥರ ನಿಮಗೆ ಸಮಸ್ಯೆ ಇದ್ದಾಗ ಯಾರಾದ್ರು ಮನೆಗೆ ಬಂದಾಗ ನಾವು ಅರ್ಜೆಂಟ್ ಪಿಲ್ಲೋ ಕೊಡಬೇಕಾಗಿರುತ್ತೆ, ಅಥವಾ ಕೆಲವ್ರಿಗೆ ಸಾಫ್ಟ್ ಪಿಲ್ಲೋ ಪಿಲ್ಲೋನ ಎಕ್ಸ್ಪೆಕ್ಟ್ ಮಾಡ್ತಾರಲ್ವಾ, ಅಂಥ ಟೈಮಲ್ಲಿ ಈ ರೀತಿ ಎಕ್ಸ್ಟ್ರಾ ಪಿಲ್ಲೋ ಕವರ್ಸ್ ಇದ್ದಾಗ ನಾವೇನು ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಈ ರೀತಿ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಪಿಲ್ಲೋ ಕವರ್ ಇರುತ್ತೆ ಅಲ್ವಾ, ಈ ಪಿಲ್ಲೋ ಕವರ್ಗೆ ನೀವು ಯೂಸ್ ಮಾಡದೇ ಇರುವಂತಹ ಬೆಡ್ಶೀಟ್ನ ಫೋಲ್ಡ್ ಮಾಡಿ ಅದನ್ನು ಈ ಪಿಲ್ಲೋ ಕವರ್ ಒಳಗಡೆ ಹಾಕಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಬೆಡ್ಶೀಟ್ನ ರೆಕ್ಟ್ಯಾಂಗ್ಯುಲರ್ ಶೇಪ್ನಲ್ಲಿ ಮಡ್ಚ್ಕೊಂಡು ಅದನ್ನು ಪಿಲ್ಲೋ ಕವರ್ ಒಳಗಡೆ ಹಾಕಿ. ಈಗ ನೋಡಿ, ನಿಮಗೆ ಒಂದು ಬ್ಯೂಟಿಫುಲ್ ಆದ ಸಾಫ್ಟ್ ಪಿಲ್ಲೋ ರೆಡಿ ಆಯಿತು. ಇದನ್ನು ನೀವು ನೋಡ್ತಾ ಇದ್ರೆ ಇದರೊಳಗಡೆ ಬೆಡ್ಶೀಟ್ ಇದೆ ಅಂತ ನಿಮಗೆ ಅನಿಸೋದೇ ಇಲ್ಲ. ನೀವು ಕೊಡೋರ್ಗೂ ಕೂಡ ಇದು ಖಂಡಿತ ಗೊತ್ತಾಗೋದಿಲ್ಲ. ಈ ರೀತಿಯಾಗಿ ನಿಮ್ಮ ಮನೆಗಳಲ್ಲಿ ಪಿಲ್ಲೋ ಕವರ್ಸ್ ಇದ್ದರೆ ಅದನ್ನು ಈ ರೀತಿ ಒಂದು ಸಾಫ್ಟ್ ಪಿಲ್ಲೋ ಆಗಿ ರೆಡಿ ಮಾಡ್ಕೋಬೋದು. ಇನ್ನು ಸೆಕೆಂಡ್ ಟಿಪ್ ಏನಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಪಿಲ್ಲೋ ಇರುತ್ತೆ, ಆದರೆ ಪಿಲ್ಲೋ ಕವರ್ಸ್ ಇರೋದಿಲ್ಲ. ಮನೆಗೆ ಎಮರ್ಜೆನ್ಸಿ ಆಗಿ ಯಾರಾದರೂ ಬಂದರೆ ನಿಮಗೆ ಅವ್ರಿಗೆ ಪಿಲ್ಲೋ ಕೊಡಬೇಕು ಅಂತ ಅನ್ನಿಸ್ದಾಗ ಅದ್ರ ಮೇಲೆ ಕವರ್ ಇಲ್ಲ ಅಂದರೆ ಒಂದು ರೀತಿ ಬ್ಯಾಡ್ ಫೀಲಿಂಗ್ ಅಂತೂ ಖಂಡಿತ ಬರುತ್ತೆ. ಹಾಗಾಗಿ ಈ ಈ ರೀತಿಯ ಒಂದಷ್ಟು ಪಿಲ್ಲೋಗಳಿಗೆ ನಾವು ಯಾವ ರೀತಿ ಕವರ್ನ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಹತ್ರ ಈ ರೀತಿ ಕವರ್ ಇಲ್ಲದೆ ಇರುವಂತಹ ಪಿಲ್ಲೋ ಇರುತ್ತೆ ಅಲ್ವಾ, ಈ ಪಿಲ್ಲೋಗೆ ನಿಮ್ಮ ಮನೆಯಲ್ಲಿ ಇರುವಂತಹ ವೇಸ್ಟ್ ಆದ ವೇಲ್ಗಳು ಅಥವಾ ಸಿಂಗಲ್ ಬೆಡ್ ಸ್ಪ್ರೆಡ್ಗಳು ಇದನ್ನು ಯೂಸ್ ಮಾಡಿಕೊಂಡು ಕವರ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇರೋ ಒಂದು ಸಿಂಗಲ್ ಬೆಡ್ ಸ್ಪ್ರೆಡ್ ಅಥವಾ ವೇಲನ್ನು ಹಾಸಿ ಅದರ ಮೇಲ್ಗಡೆ ಪಿಲ್ಲೋನ ಇಟ್ಟು ಅದರ ಮೇಲ್ಗಡೆ ನೀವು ಈ ರೀತಿಯಾಗಿ ಒಂದು ಸೈಡಿಂದ ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ಮತ್ತೊಂದು ಸೈಡ್ ಇರುವ ವೇಲ್ನ ತುದಿಯಿಂದನೂ ಕೂಡ ಪಿಲ್ಲೋ ಕವರ್ ಮೇಲೆ ಕವರ್ ಮಾಡಬೇಕು.
ನೆನ್ಪಿಟ್ಕೊಳ್ಳಿ, ಈ ರೀತಿ ನಾವು ಎರಡು ಸೈಡಿಂದ ಕವರ್ ಮಾಡಿದಾಗ ನಮಗೆ ಪಿಲ್ಲೋ ಒಳಗಡೆ ಇರೋದು ಕಾಣಿಸೋದಿಲ್ಲ. ನೆಕ್ಸ್ಟ್ ಈಗ ನೀವು ರೈಟ್ ಸೈಡ್ ಹಾಗೂ ಲೆಫ್ಟ್ ಸೈಡ್ನಲ್ಲಿ ಉಳಿದಿರುವಂತಹ ಬಟ್ಟೆಯನ್ನು ಟ್ರಯಾಂಗುಲರ್ ಶೇಪ್ನಲ್ಲಿ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಟ್ರಯಾಂಗುಲರ್ ಶೇಪ್ನಲ್ಲಿ ಮಡ್ಚ್ಕೊಂಡು ಇದನ್ನು ನೀವು ಪಿಲ್ಲೋ ಮೇಲೆ ತರಬೇಕಾಗತ್ತೆ. ಈ ರೀತಿಯಾಗಿ ನೀವು ಲೆಫ್ಟ್ ಸೈಡ್ನಲ್ಲೂ ಕೂಡ ಮಾಡ್ಕೋಬೇಕಾಗತ್ತೆ. ನಾನು ಮಾಡ್ತಾ ಇರುವಂತಹ ಫೋಲ್ಡಿಂಗ್ಸ್ನ ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಫೋಲ್ಡ್ ಮಾಡಿ ನೀವು ಫೋಲ್ಡ್ ಮಾಡಿದ್ದ ಜಾಗದಲ್ಲಿ ಸೇಫ್ಟಿ ಪಿನ್ನಿಂದ ಇದನ್ನು ಲಾಕ್ ಮಾಡಿ. ಈ ಸೇಫ್ಟಿ ಪಿನ್ನಿಂದ ನಿಮಗೆ ಯಾವುದೇ ರೀತಿಯ ಅಪಾಯ ಇರೋದಿಲ್ಲ, ಯಾಕಂದರೆ ಈ ಸೇಫ್ಟಿ ಪಿನ್ನನ್ನು ನೀವು ಒಳಭಾಗದಿಂದ ಹಾಕಿರ್ತೀರ. ಈ ರೀತಿಯಾಗಿ ನೀವು ಸೇಫ್ಟಿ ಪಿನ್ ಸಹಾಯದಿಂದ ಎರಡೂ ಸೈಡ್ ಕೂಡ ಲಾಕ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ಸೇಫ್ಟಿ ಪಿನ್ನನ್ನು ಹೊರಭಾಗದಿಂದ ಲಾಕ್ ಮಾಡಬೇಡಿ, ಯಾಕಂದರೆ ನೀವು ತಲೆಗೆ ಹಾಕೊಂಡಾಗ ಚುಚ್ಕೊಳ್ಳೋ ಅಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಈ ರೀತಿ ಸೇಫ್ಟಿ ಪಿನ್ನನ್ನು ತಗೊಂಡು ನಾವು ಕವರ್ ಮಾಡಿರ್ತೀವಲ್ಲ ಆ ಭಾಗದಿಂದ ಒಳಗಡೆಯಿಂದ ಲಾಕ್ ಮಾಡಿ. ಈ ರೀತಿ ನೀವು ಲಾಕ್ ಮಾಡಿದ್ಮೇಲೆ ನಿಮ್ಮ ಹತ್ರ ಇರುವ ಒಂದು ಪಿಲ್ಲೋಗೆ ಪಿಲ್ಲೋ ಕವರ್ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಪಿಲ್ಲೋ ಹಾಕಿರೋದು ಪಿಲ್ಲೋ ಕವರ್ ಅಲ್ಲ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ನೀಟಾಗಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿಯಾಗಿ ನೀವು ನಿಮ್ಮ ಮನೆಯಲ್ಲಿರುವ ಡ್ರೆಸ್ಗಳ ಹಳೆಯ ದುಪ್ಪಟಗಳು ಹಾಗೆಯೇ ಸಿಂಗಲ್ ಬೆಡ್ ಸ್ಪ್ರೆಡ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲಿರುವಂತಹ ಪಿಲ್ಲೋಗಳಿಗೆ ಪಿಲ್ಲೋ ಕವರ್ನ ರೆಡಿ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಇರುವಂತಹ ಎಕ್ಸ್ಟ್ರಾ ಪಿಲ್ಲೋಗಳು ಕಬೋರ್ಡಲ್ಲೇ ಇಟ್ಟು ಧೂಳು ಹಿಡಿತಾ ಇದ್ರೆ ಈ ರೀತಿಯಾಗಿ ಹಳೆಯ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಪಿಲ್ಲೋ ಕವರ್ನ ರೆಡಿ ಮಾಡ್ಕೊಳ್ಳಿ. ಈ tips ನಿಮ್ಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿಯ tips ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye.
Thanks for watching. Please subscribe my YouTube channel Bhuvisvlog.